ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ನೋಡದಲ್ಲಿ ಕೇಂದ್ರ ಸರ್ಕಾರದಿಂದ ಪಿ ಎಂ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಶ್ರಮ ಯೋಗಿ ಮಾನಧನ ಯೋಜನೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು ನಿಮ್ಮೊಂದು ಬ್ಯಾಂಕ್ ಖಾತೆಗೆ ಮೂರು ಸಾವಿರ ರೂಪಾಯಿ ಹಣವನ್ನು ರಿಲೀಸ್ ಮಾಡ್ತಾರೆ. ಇದು ಮಹಿಳಾ ಅಭ್ಯರ್ಥಿ ಆಗ್ಬೋದು ಅಥವಾ ಪುರುಷ ಅಭ್ಯರ್ಥಿ ಆಗ್ಬೋದು, ಇಬ್ಬರು ಹಣವನ್ನು ಪಡ್ಕೋಬೋದು. ಏನು ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಗ್ಯಾರಂಟಿಯಲ್ಲಿ, ಅದೇ ರೀತಿಯಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ರಿಲೀಸ್ ಆಗತ್ತೆ. ಇದ್ರ ಬಗ್ಗೆ ನಾವು ತಿಳಿಸ್ಕೊಡ್ತೇವೆ. ಇದಕ್ಕೆ ಅರ್ಜಿ ಸಲ್ಲಿಸಬೇಕಂದ್ರೆ ಈ ಒಂದು ಯೋಜನೆಗೆ ನಿಮಗೆ ಕಂಡೀಷನ್ ಕೊಟ್ಟಿದ್ದಾರೆ. ಮೊದಲನೇ ಕಂಡೀಷನು ಸುಮಾರು ಏಳು ಕಂಡೀಷನ್ ಇದ್ದಾವೆ. ಆ ಒಂದು ಏಳು ಕಂಡೀಷನ್ ಯಾವುದು ಏನು ಅಂತ ಅಂತ ಒಂದೊಂದೇ ತಿಳಿಸ್ಕೊಡ್ತೇವೆ. ಅದ ನಂತರ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಐದು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ. ಆ ಒಂದು ಐದು ಡಾಕ್ಯುಮೆಂಟ್ಸ್ ಯಾವುದು ಏನು ಅಂತ ಅಂತ ಒಂದೊಂದೇ ತಿಳಿಸ್ಕೊಡ್ತೇವೆ. ಮತ್ತು ಈ ಒಂದು ಹಣ ಏನಿದೆ ಅಲ್ಲ ಮೂರು ಸಾವಿರ ರೂಪಾಯಿ, ಅದು ಯಾವಾಗಿನಿಂದ ನಮ್ಮ ಒಂದು ಬ್ಯಾಂಕ್ ಖಾತೆಗೆ ಅಂದರೆ ಅರ್ಜಿ ಸಲ್ಲಿಸಿದವ್ರ ಬ್ಯಾಂಕ್ ಖಾತೆಗೆ ರಿಲೀಸ್ ಮಾಡ್ತಾರೆ, ಅದ್ರ ಬಗ್ಗೆ ಸಂಪೂರ್ಣ ತಿಳಿಸ್ಕೊಡ್ತೇವೆ. ಎಲ್ಲದರ ಬಗ್ಗೆ ಮಾಹಿತಿ ಇರತ್ತೆ, ವಿಡಿಯೋ ಕೊಡ್ತನ್ಕೊಂಡು ಸಂಪೂರ್ಣ ಮಾಹಿತಿ ಪಡ್ಕೋತೀರ. ಅರ್ಧ ಗಿರ್ಧ ನೋಡಿದ್ರೆ ನಿಮ್ಗೆ ಯಾವುದೇ ರೀತಿಯಾಗಿ ಮಾಹಿತಿ ಅರ್ಥ ಆಗಲ್ಲ. ಅದೇ ಒಂದು ಕಾರಣಕ್ಕಾಗಿ ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಅವರು ಕೂಡ ಕಾಯ್ತಾ ಇರ್ತಾರೆ. ಬನ್ನಿ ಸ್ನೇಹಿತರೆ, ಈ ಒಂದು ಯೋಜನೆ ವಿಶೇಷ ಏನು, ಅದೇ ರೀತಿಯಾಗಿ ಯಾವ ರೀತಿಯಾಗಿ ಹಣ ರಿಲೀಸ್ ಆಗತ್ತೆ ಒಂದೊಂದಾಗಿ ತಿಳಿಸ್ಕೊಡ್ತೇವೆ. ಆಗಲೇ ತಿಳಿಸ್ಕೊಟ್ಟಂತೆ ಈ ಒಂದು ಯೋಜನೆ ಹೆಸರು ಪ್ರಧಾನಮಂತ್ರಿ ಶ್ರಮಯೋಗಿ ಮಾನಧನ ಯೋಜನೆ ಅಂತ. ಈ ಒಂದು ಯೋಜನೆಯಲ್ಲಿ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣ ಬರತ್ತೆ. ಇದಕ್ಕೆ ಮೊದಲೇ ಕಂಡೀಷನ್ ನೋಡಿ ಸ್ನೇಹಿತರೆ, ಏನೇನು ಕಂಡೀಷನ್ ಕೊಟ್ಟಿದ್ದಾರೆ ಅಂತ. ಆದಷ್ಟು ಎಲ್ಲ ಒಂದು ವಿದ್ಯಾರ್ಥಿ ಆಗ್ಬೋದು, ಪುರುಷರಾಗ್ಬೋದು, ಮಹಿಳಾ ಅಭ್ಯರ್ಥಿ ಆಗ್ಬೋದು, ನಮ್ಮೊಂದು ಕರ್ನಾಟಕದಲ್ಲಿ ವಾಸ ಮಾಡ್ತಿರ್ಬೇಕು. ಬೇರೆ ರಾಜ್ಯದವರು ಅರ್ಜಿ ಸಲ್ಲಿಸೋದಕ್ಕೆ ಆಗತ್ತೆ, ಆದರೆ ನಮ್ಮೊಂದು ಕರ್ನಾಟಕದವರು ಅತಿ ಮುಖ್ಯವಾಗಿರೋದ್ರಿಂದ ನಮ್ಮ ಕರ್ನಾಟಕದಲ್ಲಿ ವಾಸ ಮಾಡ್ತಿರ್ಬೇಕಾಗತ್ತೆ. ಎರಡನೇ ಕಂಡೀಷನು, ಹದಿನೆಂಟು ವರ್ಷದಿಂದ ವಿದ್ಯಾರ್ಥಿಗಳಿಗೆ ಹದಿನೆಂಟು ವರ್ಷ ಆದವರು ಅಪ್ಲೈ ಮಾಡಿ, ಮತ್ತು ಪುರುಷರು ಹದಿನೆಂಟು ವರ್ಷ ಆದವರು ಅಪ್ಲೈ ಮಾಡಿ, ಮತ್ತು ಮಹಿಳಾ ಅಭ್ಯರ್ಥಿಗಳು ಹದಿನೆಂಟು ವರ್ಷ ಆದವರು ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದ ತನಕ ಅವಕಾಶ ಇರತ್ತೆ. ಅಷ್ಟರೊಳಗಿನವರು ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ಇನ್ನು ಇದಕ್ಕೆ ಎರಡನೇ ಕಂಡೀಷನು, ನಿಮ್ಮ ಒಂದು ವಾರ್ಷಿಕ ಆದಾಯ ಕೇಳಿಲ್ಲ, ಇಲ್ಲಿ ಮಾಸಿಕ ಆದಾಯ ಕೇಳಿದ್ದಾರೆ. ಅಂದರೆ ಪ್ರತಿ ತಿಂಗಳು ನಿಮಗೆ ಸ್ಯಾಲ್ರಿ ಎಷ್ಟು ಇರಬೇಕಂದ್ರೆ ಹದಿನೈದು ಸಾವಿರಕ್ಕಿಂತ ಮೇಲ್ಪಟ್ಟು ಇರಬಾರ್ದು. ಇವು ಎಲ್ಲ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ವಾರ್ಷಿಕ ಆದಾಯ ಕೇಳ್ತಾರೆ. ಅಂದರೆ ಬಿ ಪಿ ಎಲ್ ರೇಷನ್ ಕಾರ್ಡ್ದಲ್ಲಿ ಒಂದು ಆದಾಯ ಅಂತ ಇರತ್ತೆ ಒಂದು ಲಕ್ಷದ ಇಪ್ಪತ್ತಾರು ಸಾವಿರಕ್ಕಿಂತ ಅದು ಮೀರಬಾರ್ದು. ಆದರೆ ಈ ಒಂದು ಪೋಸ್ಟ್ಗಳಿಗೆ ಸಾರಿ ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ನಿಮಗೆ ಹದಿನೈದು ಸಾವಿರ ಮಾತ್ರ ಕೇಳಿದ್ದಾರೆ. ಇದು ಪ್ರತಿ ತಿಂಗಳಾಗಿರತ್ತೆ. ಪ್ರತಿ ತಿಂಗಳು ಇಷ್ಟು ಸ್ಯಾಲ್ರಿನೂ ಪಡಿತಾ ಇರಬೇಕು, ಇದಕ್ಕಿಂತ ಜಾಸ್ತಿ ಪಡಿಬಾರ್ದು. ಅಂಥವ್ರು ಮಾತ್ರ ಈ ಒಂದು ಯೋಜನೆಗೆ ಮೂರು ಸಾವಿರ ರೂಪಾಯಿ ಹಣ ಪಡ್ಕೋಬೋದು. ಇನ್ನು ನೋಡಿ ಸ್ನೇಹಿತರೆ, ಇನ್ನು ಮೂರನೇ ಕಂಡೀಷನು, ಇನ್ನೊಂದು ಕಂಡೀಷನ್ ಇಟ್ಟಿದ್ದಾರೆ, ಸಂಘಟಿತ ವಲಯದ ಕಾರ್ಮಿಕರಾಗಿರ್ಬೇಕಂತ ಇದೊಂದು ರೂಲ್ಸ್ ಮಾಡಿದ್ದಾರೆ. ನೀವು ಸಂಘಟಿತ ವಲಯದ ಒಂದು ಕಾರ್ಮಿಕರಾಗಿರಬೇಕು ಮತ್ತು ನಿಮ್ಮ ಹತ್ರ ಒಂದು ಕಾರ್ಮಿಕರ ಕಾರ್ಡ್ ಇರಬೇಕಾಗತ್ತೆ. ಇಷ್ಟು ರೂಲ್ಸನ್ನು ಕೊಟ್ಟಿದ್ದಾರೆ, ಇಷ್ಟು ರೂಲ್ಸ್ ಆಗಿರತ್ತೆ. ಇನ್ನು ಇದಕ್ಕೆ ಯಾವೊಂದು ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ, ಯಾವೊಂದು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ, ತುಂಬ ಜನ ಕೇಳ್ಬೋದು. ಇಲ್ಲಿ ರೂಲ್ಸ್ ಕೊಟ್ಟಿದ್ದಾರೆ, ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಗ ಕೊಟ್ಟಿದ್ದಾರೆ. ಈ ಒಂದು ಇಪ್ಪತ್ತು ವರ್ಗದವರು ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ ಈ ಒಂದು ಮೂರು ಸಾವಿರ ರೂಪಾಯಿ ಸಲುವಾಗಿ. ಇಲ್ಲಿ ಮೊದಲನೇದಾಗಿ ನೋಡಿ ಸ್ನೇಹಿತರೆ, ಯಾವೊಂದು ವರ್ಗದವರು ಯಾವೊಂದು ಕಾರ್ಮಿಕರು ಅಪ್ಲೈ ಮಾಡ್ಬೇಕಂದ್ರೆ ಮೊದಲನೇದಾಗಿ ನೀವು ದಿನ ಕೆಲಸ ಮಾಡ್ತಾ ಇರ್ತೀರ ಅಂಥವ್ರು ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ಕಾರ್ಮಿಕರಾಗಿರಬೇಕು, ಒಟ್ಟಾರೆ ಕಾರ್ಮಿಕರಾಗಿರಬೇಕು.
ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ರಿಕ್ಷಾ ಓಡಿಸೋರು, ಅಂದರೆ ರಿಕ್ಷಾ ಓಡಿಸ್ತಾ ಇರ್ತಾರೆ, ಅವರು ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ಮತ್ತು ವ್ಯಾಪಾರ ಮಾಡ್ತಾ ಇರ್ತಾರೆ, ಬೀದಿ ವ್ಯಾಪಾರದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅಂಥವ್ರು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ. ಅದೇ ರೀತಿಯಾಗಿ ನೀವೇನಾದರೂ ಕೃಷಿ ಕಾರ್ಮಿಕರಾಗಿದ್ದರೆ, ಅಂದರೆ ಕೃಷಿ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ನೀವು ಕೂಡ ಅರ್ಜಿ ಸಲ್ಲಿಸಲು ಅವಕಾಶ ಇರತ್ತೆ. ಮತ್ತು ನೀವೇನಾದರೂ ಹಸು ಸಾಗಾಣಿಕೆ ಅಥವಾ ಈ ಒಂದು ಸಾಕ್ತಾ ಇರ್ತಾರಲ್ಲ ಅಂಥವ್ರು ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ಮತ್ತು ಬೀದಿ ವ್ಯಾಪಾರಗಳು, ಒಂದು ವೀಕ್ಷಕರೇ, ಬೀದಿ ವ್ಯಾಪಾರಿಗಳು ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ಅದೇ ರೀತಿಯಾಗಿ ಬೀದಿ ಅಸಂಘಟಿತ ಕಾರ್ಮಿಕರು ಅವರು ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ. ಇನ್ನೊಂದು ಕೊಟ್ಟಿದ್ದಾರೆ ಕೊನೆಯದಾಗಿ, ಇಲ್ಲಿ ಎಲ್ಲ ಒಂದು ವರ್ಗದವರು ಅರ್ಜಿ ಸಲ್ಲಿಸ್ಬೋದು, ಆದರೆ ಇಲ್ಲಿ ರೈತರು ಕೂಡ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ಇಷ್ಟು ಒಂದು ವರ್ಗ ಕೊಟ್ಟಿದ್ದಾರೆ. ಇಲ್ಲಿ ಇದಕ್ಕೆ ಹೇಗೆ ಅರ್ಜಿ ಸಲ್ಲಿಸೋದು ಮತ್ತು ಹೇಗೆ ನಮ್ಮೊಂದು ಬ್ಯಾಂಕ್ ಖಾತೆಗೆ ಅರ್ಜಿ ಸಲ್ಲಿಸಿದಾದ್ಮೇಲೆ ಹಣ ಬರತ್ತೆ ತುಂಬ ಜನ ಕೇಳ್ತಾರೆ. ನೋಡಿ ಸ್ನೇಹಿತರೆ, ಇದಕ್ಕೆ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದ ತನಕ ಹಣ ಕಟ್ಟಬೇಕು, ಸರ್ಕಾರಕ್ಕೆ ಹಣ ಕಟ್ಟಬೇಕಾಗತ್ತೆ. ಭಾಳ ಕಟ್ಟೋದಿಲ್ಲ. ಒಂದು ತಿಂಗಳಿಗೆ ನಿಮಗೆ ಅರವತ್ತು ರೂಪಾಯಿ ಅಥವಾ ಐವತ್ತೈದು ರೂಪಾಯಿ, ಐವತ್ತೆಂಟು ರೂಪಾಯಿ, ಅದೇ ರೀತಿಯಾಗಿ ಎರಡು ನೂರು ರೂಪಾಯಿ ಈ ರೀತಿಯಾಗಿ ಇಷ್ಟಿಷ್ಟು ಒಂದು ನಿಮ್ಮ ಪಾವತಿ ಮಾಡಬೇಕಾಗತ್ತೆ ಪ್ರತಿ ತಿಂಗಳು. ಅದು ನೀವು ನಲ್ವತ್ತು ವರ್ಷದ ತನಕ ಪಾವತಿ ಮಾಡಬೇಕಾಗತ್ತೆ. ನಲ್ವತ್ತು ವರ್ಷ ಆದಮೇಲೆ ಐವತ್ತು ವರ್ಷ ಗ್ಯಾಪ್ ಆಗತ್ತೆ. ಅರವತ್ತು ವರ್ಷ ಏನಾದರೂ ನಿಮಗೆ ಆತಂದರೆ ಡೈರೆಕ್ಟಾಗಿ ನಿಮ್ಮೊಂದು ಬ್ಯಾಂಕ್ ಖಾತೆಗೆ ಕೇಂದ್ರ ಸರ್ಕಾರದಿಂದನೇ ಮೂರು ಸಾವಿರ ರೂಪಾಯಿ ಹಣವನ್ನು ರಿಲೀಸ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದ್ರ ಬಗ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಇಲ್ಲಿ ಎಷ್ಟು ವರ್ಷದ ತನಕ ಅಪ್ಲೈ ಮಾಡ್ಬೋದು ಅಂದರೆ ಹದಿನೆಂಟು ವರ್ಷದಿಂದ ನಲ್ವತ್ತು ವರ್ಷದ ತನಕ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದ ತನಕ ಏನು ಇರ್ತೀರಲ್ಲ, ನೀವು ಒಂದು ರೂಪಾಯಿ ಆಗ್ಬೋದು, ಎರಡು ರೂಪಾಯಿ ಆಗ್ಬೋದು, ಅಥವಾ ಹತ್ತು ರೂಪಾಯಿ ಆಗ್ಬೋದು. ಒಂದು ರೂಪಾಯಲ್ಲಿ ಪಾವತಿ ಮಾಡೋದಿಲ್ಲ, ಆದರೆ ಐವತ್ತು ರೂಪಾಯಿ ಹೆಚ್ಚಿಗೆ ಪಾವತಿ ಮಾಡಬೇಕು. ಪ್ರತಿ ತಿಂಗಳು ಇಷ್ಟಿಷ್ಟು ಅಂತ ಏನಾದರೂ ಸೇವಿಂಗ್ ಮಾಡಿದ್ರೆ ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆಯಲ್ಲಿ ನಿಮ್ಗಿಂತ ಡಬಲ್ ಪಟ್ಟು ಹಣವನ್ನು ರಿಲೀಸ್ ಮಾಡುತ್ತೆ ಬಡ್ಡಿ ದರದಲ್ಲಿ. ಇಲ್ಲಿ ಇನ್ನೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಏನಾದರೂ ಸೇವನೆ ಮಾಡಿದರೆ ಅರವತ್ತು ವರ್ಷ ಆದಮೇಲೆ ನಿಮಗೆ ಪಿಂಚಣಿ ರೂಪದಲ್ಲಿ ಕೇಂದ್ರ ಸರ್ಕಾರದಿಂದ ಈ ಒಂದು ಪ್ರಧಾನಮಂತ್ರಿ ಶ್ರಮಯೋಗಿ ಮಾನಧನ ಯೋಜನೆಯಲ್ಲಿ ಹಣವನ್ನು ರಿಲೀಸ್ ಮಾಡ್ತಾರೆ. ಅರವತ್ತು ವರ್ಷ ತುಂಬಿದ ಮೇಲೆ ಡೈರೆಕ್ಟಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಅರ್ಜಿ ಸಲ್ಲಿಸಬೇಕು. ತಾನಾಗಿ ಬರತ್ತೆ ಆ ಒಂದು ಹಣ, ನೀವೇನು ಅರ್ಜಿ ಸಲ್ಲಿಸೋಕ್ಕಾಗಲ್ಲ, ತಾನಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ರಿಲೀಸ್ ಮಾಡ್ತಾರೆ. ಇನ್ನು ಸ್ನೇಹಿತರೆ, ಇನ್ನೂ ಕಂಡೀಷನ್ ಕೊಟ್ಟಿದ್ದಾರೆ. ಇಲ್ಲಿ ವಿವಿಧದ ಆಪ್ಷನ್ ಇರತ್ತೆ. ಯೋಜನೆ ಯಾರ್ಯಾರಿಗೆ ಸೌಲಭ್ಯ ಕೊಡ್ತಾರೆ ಅದನ್ನು ಕೂಡ ಕೊಟ್ಟಿದ್ದಾರೆ. ನೀವು ಏನಾದರೂ ಅರವತ್ತು ವರ್ಷ ಆದಮೇಲೆ ಮರಣ ಹೊಂದಿದರೆ ಅದಕ್ಕೆ ಏನಾದರೂ ಲ್ಯಾಮ್ ನ್ಯಾಮಿನಿ ಮಾಡಿಸಿರ್ತಾರಲ್ಲ, ಆ ಒಂದು ನ್ಯಾಮಿನಿದವರಿಗೆ ಈ ಒಂದು ಅರವತ್ತು ವರ್ಷ ಆದಮೇಲೆ ಹಣ ರಿಲೀಸ್ ಆಗತ್ತೆ ಮೂರು ಸಾವಿರ ರೂಪಾಯಿ. ಇದೊಂದು ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಯಾರ ಹೆಸರ ಮೇಲೆ ಈ ಒಂದು ನ್ಯಾಮಿನಿ ಮಾಡಿಸಿರ್ತಾರಲ್ಲ, ನೀವೇನಾದರೂ ಅರವತ್ತು ವರ್ಷ ಆದಮೇಲೆ ತೀರಿ ಹೋದರೆ ಆ ನಾಮಿನಿ ಮಾಡಿಸಿದವರಿಗೆ ಈ ಒಂದು ಮೂರು ಸಾವಿರ ರೂಪಾಯಿ ಹಣವನ್ನು ರಿಲೀಸ್ ಆಗತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಹಣವನ್ನು ತುಂಬ್ಕೋತು ತುಂಬ್ಕೋತ ಹೋಗಿ ನೀವೇನಾದರೂ ನಲ್ವತ್ತು ವರ್ಷ ಆತಂದರೆ ಅದರಲ್ಲಿ ಏನಾದರೂ ನಿಮಗೆ ಅಪಘಾತ ಆತಂದರೆ ಆ ಒಂದು ಸರ್ಕಾರದಿಂದ ಅಪಘಾತ ಆಗೈತೆ ಅಂಥೇಳಿ ನಿಮಗೆ ರಿಟರ್ನ್ ಹಣ ಕೊಡ್ತಾರೆ. ಒಂದು ವೀಕ್ಷಕರೇ, ರಿಟರ್ನ್ ಹಣವನ್ನು ಪಾವತಿ ಮಾಡ್ತಾರೆ. ಅದಕ್ಕೆ ಬಡ್ಡಿ ದರ ಪಾವತಿ ಮಾಡಿಕೊಂಡು ನಿಮಗೆ ಬ್ಯಾಂಕ್ ಖಾತೆಗೆ ರಿಲೀಸ್ ಮಾಡ್ತಾರೆ. ಇಷ್ಟು ಸೌಲಭ್ಯ ಇದೆ ಈ ಒಂದು ಯೋಜನೆ ಮುಖಾಂತರಾಗಿ. ಇನ್ನು ಇದಕ್ಕೆ ಅರ್ಜಿ ಸಲ್ಲಿಸಬೇಕಾದ್ರೆ ಯಾವ ಒಂದು ಕೇಂದ್ರ, ಯಾವುದೇ ಕೇಂದ್ರ ಆಗ್ಬೋದು, ಬಾಪೂಜಿ ಸೇವಾ ಕೇಂದ್ರ ಆಗ್ಬೋದು, ನಿಮ್ಮ ಒಂದು ಹತ್ತಿರದ ಆನ್ಲೈನ್ ಕೇಂದ್ರ ಇರ್ತಾವೆ, ಎಲ್ಲ ಒಂದು ಕೇಂದ್ರದಲ್ಲಿ ಹೋಗಿ ಅಪ್ಲೈ ಮಾಡಿ ಅವ್ರಿಗೆ ಹತ್ತಿರ ಹೋಗ್ಬೇಕಾಗತ್ತೆ. ಇಲ್ಲಿ ಅರವತ್ತು ವರ್ಷ ಆದಮೇಲೆ ನಿಮಗೆ ಮೂರು ಸಾವಿರ ರೂಪಾಯಿ ಹಣ ಬರುವಂಥ ಪಿಂಚಣಿಗೆ ಅರ್ಜಿ ಸಲ್ಲಿಸಿ ಅಂತ ಹೇಳಿದ್ರೆ ಅವರು ಡೈರೆಕ್ಟಾಗಿ ನಿಮಗೆ ಅರ್ಥ ಆಗತ್ತೆ ಅವರಿಗೆ. ಆಮೇಲೆ ಅವರು ಕೂಡ ಅರ್ಜಿ ಸಲ್ಲಿಸ್ತಾರೆ. ಎರಡು ಪಿಂಚ ಪಿಂಚಣಿಯನ್ನು ಪಡಿಬೋದು ಕೇಂದ್ರ ಸರ್ಕಾರದಿಂದ. ಒಂದು ಈ ಶ್ರಮ ಕಾರ್ಡ್ ಅಂಥೇಳಿ, ಇನ್ನೊಂದು ಈ ಈ ಒಂದು ಯೋಜನೆ ಮುಖಾಂತರಾಗಿ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನಧನ ಯೋಜನೆ ಮುಖಾಂತರಾಗಿ ಪಿಂಚಣಿಯನ್ನು ಪಡ್ಕೋಬೋದು. ಇದ್ರ ಬಗ್ಗೆ ನಿಮಗೆ ಕ್ಲಿಯರ್ ಕಟ್ಟ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಏನೇ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ಲಿ comment ಮಾಡಿ. ಮತ್ತು ಈ ಒಂದು ವಿಡಿಯೋ ಹೇಗೆ ಅನಿಸ್ತು ಕಮೆಂಟ್ ಬಾಕ್ಸ್ಲಿ comment ಮಾಡಿ.